ಯವ್ವ, ಯಾಕೆ ಹೇಳಿಲ್ಲ ನನ್ನ ಮೊಮ್ಮಗ, ನನ್ನ ಮರಿ ಮೊಮ್ಮಗ ಹೋಗಿದ್ದನ್ನು ಯಾಕೆ ಹೇಳಿಲ್ಲ ಯವ್ವ? ಯಾಕೆ ಮುಚ್ಚಿಟ್ಟಿ, ಯಾಕೆ ಹೆಂಗೆ ಮಾಡಿರಿ? ನಾನು ನನ್ನ ಮೊಮ್ಮಗನ ಮೂತಿ ನೋಡ್ತಿದ್ನಲ್ಲ, ಡೆಲಿವರಿ ಆಗೈತೆ ಅಷ್ಟ ಅಂದ್ರು ಹೋದ್ರ ಅದಕ್ಕಪ್ಪ ನನಗೂ ಆರಾಮ ಇಲ್ಲ, ಹೋದ್ರ ಆತು ಅಂತ ನಾನು ಸುಮ್ಮನಾಗಿದ್ನಿ. ನನ್ನ ಮೊಮ್ಮಗ ನನ್ನ ಮಕ ನೋಡ್ತಾನೆ ಹೋದಲ್ಲ, ನಮ್ಮ ಮಕಾನ ನೋಡ್ಲಿಲ್ಲ. ನನ್ನ ಮೊಮ್ಮಗ ಹೆಂಗಿತ್ತಂತೇಳಿ, ಯಾರಂಗಿತ್ತಂತೇಳಿ ಮಕಾನ ನೋಡ್ಲಿಲ್ಲಲ್ಲ. ಮಾತಾಡವ ಶಾರದಾ, ಯಾಕೆ ಗಪ್ಪ ಕುಂತಿ? ನಿನ್ನಿಂದ ಬಂದಾಗಿಂದ ಮಾತಾಡ್ಸಕತ್ತೀನಿ, ಮಾತಾಡ್ಬಾರಲ್ಲ ಶಾರದಾ, ಮಾತಾಡವ.
ನಾನು ಮಾತಾಡ್ಸತ್ತೀನಿ ಅಮ್ಮಾರ, ಒಟ್ಟ ತಿರುಗಿ ನೋಡುವಾಳು, ಕುಂತಲ್ಲೇ ಕುಂತು ಬಿಟ್ಟಾಳ ಕಲ್ಲು ಬಂಡೆ ಆಗಿ. ಆಕಿ ಭಾಳ ಹಚ್ಕೊಂಡಿದ್ಲ ಕೂಸನ, ಹೊಟ್ಟೆಗಿದ್ದಾಗಿಂದನೂ ಬಹಳ ಹಚ್ಕೊಂಡಿದ್ಲು ನನ್ನ ಮಗನ. ನನ್ನ ಮಗನ ನಾನು ಮನೆಗೆ ಗದ್ದಲ್ನಾಗ ಎತ್ಕೊಳಕ್ಕಾಗಲಿಲ್ಲ, ಮುದ್ದಾಡೋಕ್ಕಾಗಲಿಲ್ಲ. ನನ್ನ ಮಗ ಕೈ ತಪ್ಪು ಹೋದ, ಏನು ಮಾಡ್ಬೇಕಂತ ಗೊತ್ತಾಗ್ವತ್ತು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ಹಾಕಿ ಕಮೆಂಟ್ಗೆ ರಿಪ್ಲೈ ಮಾಡತ್ತಿಲ್ಲ ಅಂತಂದ್ರಿ. ನನಗೆ ಫುಲ್ಲು ಫೀವರ್ ಇದೆ, ಜ್ವರ, ನೆಗಡಿ, ಕೆಮ್ಮು, ಮಾತಾಡೋಕ್ಕೂ ಆಗ್ತಾಯಿಲ್ಲ ಅಷ್ಟೊಂದು ಹೊಟ್ಟೆಲಿ ಉರಿ ಹಿಂಗೆಲ್ಲ ಇದ್ದಿದ್ದಕ್ಕೆ ನಾನು ವಿಡಿಯೋನೇ ಮಾಡಿಲ್ಲ. ನೀನು ಫೋನ್ ಕೂಡ ಹಿಡ್ಕೊಂಡಿಲ್ಲ, ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತಾ ಇಲ್ಲ ಮತ್ತು ನೀವು ಕಮೆಂಟು ನೋಡ್ತಾ ಇಲ್ಲ ಅಂತಂದ್ರಿ. ಏನು ಮಾಡೋದು, ಹುಷಾರಿಲ್ಲದಕ್ಕೆ ನನಗೂ ನೋಡೋಕ್ಕಾಗಲಿಲ್ಲ. ನಮಗೂ ಒಂದಿನ ರೆಸ್ಟ್ ಬೇಕಾಕತ್ತಲ್ರಿ. ಹಾಗಾದ್ರೂ ಹಬ್ಬ ಇದ್ದರೂ ನಾನು ನಿನ್ನೆ ಮಾರ್ನಿಂಗ್ ಒಂದು ವಿಡಿಯೋ ಹಾಕೇ ಹೋಗಿದ್ದೀನಿ ನಿಮ್ಗೆ. ಒಂದು ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕು, ಯಾಕಂದರೆ ಈಗ ಹುಡುಗರು ಶಾಲೆನೂ ಸೂಟಿ ಇರ್ತೈತಿ, ಮನೇಲಿ ಸೌಂಡು ಮಾಡ್ತಿರ್ತಾರೆ. ಹಾಗಾಗಿ ವಿಡಿಯೋ ಮಾಡೋಕೆ ಪಾಪ ಬಡ್ದು ಕುಣ್ಸೋಕ್ಕಾಗಲ್ಲ ನೋಡ್ರಿ. ಹಾಗಾಗಿ ಒಂದು ವಿಡಿಯೋ ಹಾಕಿದ್ದೆ ನಾನು. ನಿನ್ನೆ ನಿಮ್ಗೆ ವಿಡಿಯೋ ಅಂತೂ ಹಾಕದೇ ಇಲ್ಲ, ಹಾಕಿದ್ದೀನಿ. ಆದ್ರೂ ನೀವು ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂದರೆ ನಾನು ಎಲ್ಲರ ಕಮೆಂಟ್ಗೂ ಲೈಕ್ ಕೊಟ್ಟಿರ್ತೇನೆ ನೋಡ್ರಿ. ಯಾರ ಕಮೆಂಟ್ಗೂ ನಾನು ಕಮೆಂಟ್ ನೋಡಿರ್ತೇನೆ, ಅದಕ್ಕೆ ರಿಪ್ಲೈ ಮಾಡ್ಕೊತ ಕುಂದ್ರಕ್ಕಾಗಲ್ಲ. ಸಾವಿರ ಕಮೆಂಟ್ ಇರ್ತಾವ, ಎಲ್ಲರಿಗೂ ರಿಪ್ಲೈ ಮಾಡ್ಬಿಟ್ರೆ ನನ್ನ ಕಣ್ಣ ಹೋಗ್ಬಿಡ್ತಾವು. ಹಾಗಾಗಿ ಅದಕ್ಕೆ ನಾನು ಎಲ್ಲರಿಗೂ ಲೈಕ್ ಕೊಟ್ಟಿರ್ತೇನೆ. ನಿನ್ನೆ ಹುಷಾರಿಲ್ಲದಕ್ಕೆ ಲೈಕ್ ಕೊಟ್ಟಿಲ್ಲ, ಅದಕ್ಕೆ ವಿಡಿಯೋ ಯಾಕೆ ಹಾಕಿಲ್ರಿ ಮತ್ತು ಕಮೆಂಟಿಗೂ ರಿಪ್ಲೈ ಮಾಡಿಲ್ಲ ಅಂದರೆ ನಿಮ್ಮ ನನಗೂ ಇದು ಗೊತ್ತಾಗುತ್ತೆ ನನ್ನ ವಿಡಿಯೋ ಎಷ್ಟು ಮಿಸ್ ಮಾಡ್ಕೊಳತ್ತೀರಂತ. ಅದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಆದಷ್ಟು ಸಾಧ್ಯವಾದಷ್ಟು ಎರಡೆರಡಾದರೂ ವಿಡಿಯೋ ಹಾಕೊಂತ ಹೋಗ್ತೀನಿ. ಯಾಕಂದ್ರೆ ಹುಷಾರಿಲ್ಲ ಅಂದರೆ ಮಾಡೋಕ್ಕೆ ಸುಸ್ತಾಕೈತಿ, ಫೋನ್ ನೋಡಿದ್ರೂ ಇದಾಕೈತಿ. ಹಾಗಾಗಿ ನಾನು ಮಿಸ್ ಮಾಡಲ್ಲ ರೀ. ನಿಮಗೋಸ್ಕರನಾದರೂ ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಕತೆ ಹಾಕ್ತೀನಿ, ನೋಡ್ಕೊತ ಹೋಗ್ರಿ. ಮತ್ತು ಎಲ್ಲರೂ ಅಳಾಕತ್ತಾರ ಈ ಕ್ಯಾರೆಕ್ಟರ್ಗೆ, ಸುಶೀಲವನ ಕ್ಯಾರೆಕ್ಟರ್ಗೆ ಯಾಕೆ ಅಳು ಬರಲ್ಲ ಅಂತಂದ್ರೆ ಆ ಗೊಂಬಿಗೆ ಕಣ್ಣೀರು ಬರುವಂಥದ್ದು ಇಟ್ಟಿಲ್ಲ ಅವರು ಆಪ್ಷನ್ನು. ಶಾರದಾಗನು ನೋಡಿ ಒಂದೊಂದು ಹನಿ ಕಣ್ಣೀರು ಬೀಳುವಂಥದ್ದು ಆಪ್ಷನ್ ಇಟ್ಟಿದ್ದಾರೆ ಅಷ್ಟೇ. ನಂದಕ್ಕೆ ಮತ್ತು ಪಾರ್ವತಿ ಕ್ಯಾರೆಕ್ಟರ್ಗೆ ಕಣ್ಣೀರು ಬೀಳೋ ಆಪ್ಷನ್ ಇಟ್ಟಿಲ್ಲ ರೀ.
ನನ್ನ ಮೊಮ್ಮಗನ ಅಂಗೈನಾಗ ಹಿಡ್ಕೊಂಡಿದ್ಲೆವ್ವ ನನ್ನ ಮಗಳು, ಅಂಗೈನಾಗ ಹಿಡ್ಕೊಂಡು ಇದನ್ನು ಮಾಡತ್ತೀರಿ. ಅಷ್ಟು ಜೋಪಾನ ಮಾಡಿದ್ಲು ಅದನ್ನು. ಇನ್ನೂ ಸಣ್ಣದಿತ್ತು, ಅದನ್ನ ಎಷ್ಟು ಚಂದ ರೆಡಿ ಮಾಡ್ತಿದ್ಲು, ಅದಕ್ಕೆ ಎಷ್ಟು ಚಂದ ಅಂಗಿ ಹಾಕ್ತಿದ್ಲು, ಕಾಡ್ಗೆ ಹಚ್ತಿಳು. ಅವ್ರವ್ಗೆ ಹೇಳಿ ಅವ್ರ ಮನೆಗೆ ಅರ್ಬಿ ಇಸ್ಕೊಂಬ, ಇವ್ರ ಮನೆಗೆ ಅರ್ಬಿ ಇಸ್ಕೊಂಬ ಅಂತೆಲ್ಲ ಇದನ್ನು ಮಾಡ್ತಿದ್ಲು. ಆದ್ರೆ ನನ್ನ ಮೊಮ್ಮಗ ಕೈ ತಪ್ಪು ಹೋದ.
ಏಳನೇ ದಿನಕ್ಕೆ ನನ್ನ ಮೊಮ್ಮಗ ಮನೇಲಿಲ್ಲ. ಏನು ಮಾಡೋದು? ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ನಾವು ನನ್ನ ಮೊಮ್ಮಗ ಎಲ್ಲ ಮಕ್ಕಳು ಹೆಂಗೆಂಗೋ ಬೆಳೀತಾರೆ. ಹಡ್ದು ಆ ಬೀದಿಯಲ್ಲಿ ಹೋಗುದ್ನಿ, ಈ ಬೀದಿಯಲ್ಲಿ ಹೋಗುದ್ನಿ, ಕೊಂಪಿ ಕುಳ್ಯಾಗ ಹೋಗುದ್ನಿ ಅಂತ ಮಾಡ್ತಾವು. ಅಂಥವ್ರು ಮಕ್ಕಳು ಎಷ್ಟು ಚಲೋ ಅಳ್ಕೊಂತ ಮಾಡ್ಕೊಂತ ಎಷ್ಟು ಚಲೋ ಬೆಳಿತಾವೆ. ಆದ್ರೆ ನೋಡು, ಮಕ್ಳು ಬೇಕು ಮಕ್ಳು ಬೇಕು ಅಂತ ಹಡ್ದು ಅವ್ನು ಜೋಪಾನ ಮಾಡ್ಕೊಡ್ದ ದೇವ್ರ ಕೊಟ್ಟು ಕಿತ್ಕೊಂಡ್ಬಿಟ್ಟ. ಆಸೆ ಕೊಟ್ಟು ಆಸೆನ ಕಿತ್ಕೊಂಡ್ಬಿಟ್ಟಂಗಾಯ್ತು ದೇವರು. ಈ ರೀತಿ ಮಾಡಿ ನನ್ನ ಮಗಳ ನಿಗ್ರಹ ಮಾಡಿದಾನ. ಮನಸ್ಸಿಗೆ ಹಚ್ಕೊಂಡು ನಿನ್ನಿಂದ ಅಳಾತಾಳ. ಒಂದು ಹನಿ ಬಾಯಾಗ ನೀರು ಹಾಕಿಲ್ಲ, ಒಂದು ಹನಿನೂ ನೀರು ಹಾಕ್ದಂಗೆ ಕೂತಾಳ ನೋಡಿ. ಎಷ್ಟರ ಹಚ್ಕೊಂಡಿರ್ಬೇಕು. ತನ್ನ ಇದ್ರ ಬಗ್ಗೆ ಅರ್ಥನ ಮಾಡ್ಕೋವಾಳ.
ಯವ್ವ ಶಾರದಾ, ಹಂಗೆ ಮಾಡಬೇಡವ, ಅಳೋದೈತಲ್ಲೋ, ಹತ್ತು ಬಿಡು, ಹತ್ತು ಮನಸ್ಸಗರ್ ಮಾಡ್ಕೊಂಬಿಡು. ಎಷ್ಟು ದಿನ ಅಂತ ಹಿಂಗೆ ಕುಂಡಿರ್ತಿ? ಹಾಂ, ಬಂದವ್ರು ಬರ್ತಾರ, ಹೋದವ್ರು ಹೋಗ್ತಾರವ, ನಮ್ಮ ಜೀವನ ನೋಡ್ಕೋಬೇಕಲ್ಲ. ಮುಂದವ ನಿನ್ನ ಮಗ ಆಗಿ ಹೊಟ್ಟೆ ಹುಟ್ಟು ಬರ್ತಾನ, ಚಿಂತೆ ಮಾಡಬೇಡವ. ನೀ ಗಟ್ಟಿದ್ರಲ್ಲ ಅವ ಮತ್ತೆ ನಿನ್ನ ಹೊಟ್ಟೆ ಹುಟ್ಟು ಬರೋದು. ಹ್ಞೂ, ಹೇಳು, ಎದ್ದು ಹೋಗಿ ನೀರದು ಕುಡ್ದು ಊಟ ಅದು ಮಾಡೇಳವ. ನನ್ನ ಮೊಮ್ಮಗಳ ಹಂಗೆ ಕುಂಡ್ರಬಾರ್ದವ. ಹೌದು ಮಲ್ಲಪ್ಪ, ನಿಮ್ಮ ಮನ್ಯಾಗ ಸುದ್ದಿ ಮುಟ್ಟೈತೆ ಇಲ್ಲ? ಯಾರ ಬಂದ್ರು ಇಲ್ಲ?
ಅಮ್ಮಾರ, ನಾನು ನಿನ್ನೆನೇ ಹೇಳಿ ಕಳ್ಸೀನಿ ರೀ. ನಮ್ಮವ್ವ ನಮ್ಮಪ್ಪ ಇಬ್ಬರು ಅದಾರ ಬಿಡ್ರಿ ಮನ್ಯಾಗ. ನಮ್ಮ ತಂಗಿ ಮನೆಗೂ ಹೇಳೀನಿ, ಅವರು ಯಾರು ಟುಸ್ಸು ಅಂದಿಲ್ಲ ಪುಸ್ಸು ಅಂದಿಲ್ಲ. ಮತ್ತು ನಮ್ಮ ಅವ್ವಗಳಿಗೂ ಹೇಳೀನಿ, ಅವರು ಯಾರು ಬಂದೇ ಇಲ್ಲ. ಹೇಳಿ ಕಳ್ಸಿದ್ದೀನಿ ಒಬ್ಬರು ಮುಂದೆ, ಯಾರೂ ಬಂದೇ ಇಲ್ಲ ನೋಡ್ರಿ. ಯಾಕೆ ಏನಾಗೈತೋ ಏನೋ, ನನಗೂ ಹಕೀಕತ್ ಗೊತ್ತಾಗುತ್ತೋ, ಏನು ಆರಾಮದಾರೋ ಇಲ್ಲೋ ನೋಡಿರ ಯಾರೂ ಬಂದೇ ಇಲ್ಲ.
ಅದ್ಯಾಂಗ ಬರ್ತಾರ ಅಳಿ ಅಂದ್ರ ಅದ್ಯಾಂಗ ಬರ್ತಾರ? ಏನೋ ಮಾಡಿದಾರ ಅವ್ರು ನಮ್ಮ ಅಮ್ಮಗ. ನಮ್ಮ ಅಮ್ಮಗ ಆರಾಮ ಇತ್ತ, ಆರಾಮ ಕುಲ್ ಕುಲ್ ನಕ್ಕೊಂತ ರಾತ್ರಿ ಎಲ್ಲ ಆಡೋದು, ಹಗಲೆಲ್ಲ ಮಲಗೋದು ಆರಾಮಿತ್ತು ನನ್ನ ಮೊಮ್ಮಗ. ನಿಮ್ಮವ್ವ ಏನು ಬಂದು ಹೋದ್ಲು ಹೋದ್ಲು, ನಾನು ನೋಡಾಕತ್ತಾನ ಇನಿಕಿ. ನನ್ನ ಮಗಳು ಅಲ್ಲೇ ಅದಾಳ. ಅತ್ತಿರಿ ಮಕ್ಕದ ಮೇಲೆ ಕೈ ಇಡಾತರಿ, ತೆಗೀರಿ, ಮೊದ್ಲು ಉಮ್ಮರಾಗತ್ತತಿ, ಮಕ್ಕೊಂಡೈತಂತೆ. ಆ ಯಾರ ಗಲ್ಲ ಹಿಡ್ದ ಪಾ ಕೊಟ್ಟಾರ, ಹಾ ಇಲ್ಲ ಅಂದ್ರೆ ಕೈ ಹಿಡಿದ್ ಪಾ ಕೊಡ್ತಾರ. ಈಕಿ ತುಟಿನ ತಿಕ್ಕೊಂತ ನಿಂತಿದ್ಲು, ನಾನು ನೋಡಿದೀನಿ ಅದನ್ನ. ತುಟಿನ ತಿಕ್ಕಾತಿದ್ಲು ಕೈಲೇ. ಹಿಂಗ್ಯಾಕ್ ಮಾಡತ್ತಾರ ಅಂದ್ರ ನೋಡ್ರಿ, ಈಗ ಕೇಳಾಕರ ಹೆಂಗ್ ಬರ್ತೈತಿ, ಅಮ್ಮಾಗಿ ಮುಟ್ಟನ ಮುಟ್ಟಬಾರ್ದನ ಅಂತಂತಾರು. ಏನ್ ಮಾಡುದು, ನಮ್ದು ಒಂದು ಹಣೆ ಬರೋಣ. ನಿಮ್ಮವ್ವ ಏನೋ ಮಾಡಿದ ಅಂದ್ರೆ ಇದನ್ನ ನೀವು ತಿಳ್ಕೊರಿ, ನೀವು ತಿಳ್ಕೊಂಡಿದ್ದು ನಿಮ್ಮ ತಲೆ ಹಾಕೋರಿ, ವಿಚಾರ ಮಾಡ್ರಿ. ಯಾಕಂದ್ರೆ ನಿಮ್ಮಪ್ಪ ನಿಮ್ಮವ್ವನ್ ಭಾಳ ನಂಬಿದಾರಿ ನೋಡ್ರಿ. ಸ್ವಂತ ನಿಮ್ಮ ಮಗನ, ನಿಮ್ಮ ರಕ್ತ ಸಂಬಂಧ ಹಚ್ಕೊಂಡು ಹುಟ್ಟಿದ ಮಗನ ಬಿಡ್ಲಿಲ್ಲ ನಿಮ್ಮವ್ವ. ಇನ್ನು ನಾಳೆ ನಿಮ್ಮನ್ನ ನಿಮ್ಮ ಹೆಂಡತಿನ ಬಿಡ್ತಾಳ. ಹಾ, ಇದನ್ನ ತಲೆಯಾಗ ಇಟ್ಕೊಳ್ರಿ. ಅಂದ್ರೆ ನಾವೇನ ಕೆಟ್ಟ ಕೇಳತ್ತಿಲ್ಲ, ನಿಮ್ ಚಲೋ ಕೇಳತ್ತೀವಿ. ನೀವು ಚಲೋ ತಂಗಿ ಇದ್ರೆ ಎಲ್ಲ ಚಲೋ ಇರ್ತೈತಿ.
ಏನು ಹೇಳತ್ತೀರಿ ಅತ್ತಿರಿ, ಏನು ಹೇಳಕತ್ತಾರಿ? ಹಂಗಂದ್ರೆ ನಮ್ಮ ಅವ್ವ ಏನು ಬಂದು ನನ್ನ ಕೂಸನ್ ಕೊಂದ್ಲಂತಾರನ? ಯಾಕೆ ಹಂಗೆ ಮಾಡ್ತಾಳೆ? ನಮ್ಮ ಅವ್ಗ ಗಂಡು ಮಗ ಆಗೈತಿ ನನಗಂತ ನಾನು ಅಂದ್ರೆ ಖುಷಿಲಿ ಕುಪ್ಪಳಿಸ್ಯಾಳ ನಮ್ಮ ಅವ್ವ. ನಮ್ಮ ಅವ್ವನ ಬಗ್ಗೆ ನನಗೆ ಗೊತ್ತಿಲ್ಲ, ಏನೋ ಸಿಟ್ಟು ಪಟ್ಟು ಮಾಡ್ತಿರ್ಬೇಕು ಶಾರದಾ ನೋಡಿ. ಅವ್ರಿಗೆ ಏನಾಗೈತಂದ್ರೆ ಮೊದ್ಲಿಂದನೂ ಹಂಗನ ಅದಾರ ಅವ್ರ ಸಿಟಕ್ಕೆ ಅಷ್ಟು ಮಾಡ್ತಾರೆ. ಹಂಗೆ ಕೊಲ್ಲೋದಾಗಿದ್ರೆ ಆಗ ಶಾರದಾನ ಕೊಂದು ಬಿಡ್ತಿದ್ರು, ಯಾಕೆ ಇಟ್ಕೋತಿದ್ರು? ನೀವು ಅದನ್ನು ತಿಳಿದು ಮಾತಾಡ್ರಿ. ಏನೋ ಪಾಪ ಅದನ್ನು ಬಂದು ಹೋಗೈತಿ, ಆಗೋದಾತು. ಆಕೆ ಬರೋದಕ್ಕೆ ಏನೋ ಅಂತಾರಲ್ಲ, ಅದು ಆಗೋದು ಇತ್ತು, ಇದು ಹೋಗೋದು ಇತ್ತು ಅಂತ ಏನೋ ಅಂತಾರೆ, ಹಂಗೆ ಆಕತಿ ಬಾಳೆ ಇದು. ಹಾಂ, ಆಕೆ ಪಾಪ ಬಂದು ನೋಡೋದಕ್ಕೆ ಅದು ಖುಷಿ ಹಂಗೆ ಆಗೈತಿ. ಆಕ್ಯಾರ ಏನು ಮಾಡಬೇಕು, ಏನೋ ಪ್ರೀತಿಲೇ ಆಕೆ ಮುಟ್ಟಿರ್ತಾಳ ಮಕನ. ಮುಟ್ಟಬಾರ್ದಂತಂದ್ರೆ ಹೆಂಗೆ? ಅವ್ರ ಮೊಮ್ಮಗನ ಅವ್ರಿಗೆ ಮುಟ್ಟಕ್ಕೆ ಹಕ್ಕಿಲ್ಲನ್ರಿ? ನಿಮಗೆ ಎಷ್ಟು ಹಕ್ಕೈತೋ ಅವ್ರಿಗೂ ಅಷ್ಟೇ ಹಕ್ಕೈತಿ. ನಾಳೆ ಅವ್ರನ್ನ ನೋಡ್ಕೊಳ್ಳೋ ಆದದು ಮೊಮ್ಮಗನ ಅಂತ ಅವ್ರಿಗೆ ಗೊತ್ತಿರ್ತೈತಿ. ಯಾಕೆ ಕೊಲ್ತಾರ ಅವರು? ನಮ್ಮವ್ವ ಇನ್ನು ನಮ್ಮ ಅಪ್ಪನ ಬಗ್ಗೆ ಅಂದರೆ ನಾನು ಹ್ಞೂ ಅಂತೇನಿ, ನಮ್ಮ ಅವ್ವನ ಬಗ್ಗೆ ಅಂದ್ರೆ ನಾನು ಇದು ಮಾಡಲ್ಲ. ನಾನು ಹಡದ ತಾಯಿ ಆಕಿ. ಹಂಗಾಗಿದ್ರೆ ನಾನು ಅಲ್ಲೇ ತವ್ರ ಮನ್ಯಾಗ ಬಿಟ್ಟು ಗಂಡನ ಜೊತೆ ಇರ್ತೀವಿ. ಆ ಗಂಡಗೆ ಹೇಳಿ ಇನ್ನೊಂದು ಮದುವೆ ಆದ್ರೂ ನನ್ನನ್ನು ಅಲ್ಲೇ ಇಟ್ಕೊಂಡಾಳ ಆಕಿ. ಅದನ್ನು ವಿಚಾರ ಮಾಡಿರಿ ನೀವು. ಹಳೆಯಂದ್ರೆ ಸಂಕಟದಾಗ ಹೇಳಾಕತ್ತಾರ, ನೀವು ಸಿಟ್ಟು ಮಾಡ್ಕೋಬೇಡ್ರಿ. ಯಾಕಂದ್ರೆ ಮೊಮ್ಮಗು ರೀ ಅದು, ಒಂದು ಗಂಡು ಮಗು ಹುಟ್ಟಿದ್ದನ್ನು ಕಳ್ಕೊಂಡು ಅಂದ್ರೆ ಹೆಂಗೆ ಆಗಬಾರ್ದು ನೀವೇ ಹೇಳ್ರಿ, ಅವ್ರು ವಿಚಾರ ಮಾಡಿರಿ. ಆಯ್ತು ಬಿಡ್ರಿ ಮಾವಾರ, ನನಗೂ ಅವ್ರ ಕಷ್ಟ ಅರ್ಥ ಆಕತಿ. ಆಯ್ತು, ನಾನು ಇದನ್ನ ಮಾಡ್ತೇನೆ.
ಏನ್ ಮಾಡ್ತಾರ ನೋಡ್ರಿ, ಈ ನನ್ನ ಮಗಳು ಶಾರದಾ ಒಬ್ಬ ಕುಳ್ದಾಳು, ಆಕಿನೂ ಕೊಂದು ಬಿಡ್ತಾರ ನೋಡ್ರಿ. ಸಾಕಾಗೈತಿ, ಕೊಡಬಾರ್ದು ಕೊಟ್ಟು ಕಟಕರ ಮನೆಗೆ ಕುರಿ ಕೊಟ್ಟಂಗ ಆಗೈತಿ ನನ್ನ ಮಗಳು. ಏನ್ ಮಾಡೋದು, ಬಲಿ ಕೊಡಾಕ ನಿಂದಿದ್ ಬಿಟ್ಟಿದಾರಿ. ತಾಯಿ ಮಗ ಅಪ್ಪ ಎಲ್ಲ ಕುಡಿ ಸಾಕಾಗಿ ಹೋತ್ ನನಗ. ಜಲಮಾನ ಸಾಕಾಗೈತಿ. ಈಕಿನ ಹಡಿಬಾರ್ದು ಹಡ್ದು ಅಂತ ಮನೆಗೆ ತಿಳಿದ ಕೊಟ್ಟು ನನಗ ನರಕ ಅನ್ಭವಿಸೋದಾಗೈತಿ. ಸಾಕಾಗಿ ಹೋತ್. ಇನ್ ಈಕಿ ನೋಡ್ರಿ ಹುಚ್ಚಿಗತೆ ಕುಂತ ಬಿಟ್ಟಾಳ, ಯಾರ ಜೊತೆ ಮಾತಾಡುವಾಳು ಕಾತಾಡುವಾಳು. ಎಷ್ಟಂತ ಸಂಭಾಳಿಸ್ಲಿ ನಾನು, ಎಷ್ಟಂತ ತಡ್ಕೊಳ್ಳಿ ತಾಯಿಯಾಗಿ, ಎಷ್ಟಂತ ನೋವು ಅಲ್ಲಿ. ಒಂದು ಮಗಳು ಐತೆ, ಅದನ್ನ ಚಂದಾಗೆ ನೋಡ್ಕೊಳಕ್ ಆಗವತ್ ನನ್ನ ಜೀವನಕ್ಕೆ. ಎಷ್ಟಂತ ನಾನು ನೋವು ಅಲ್ಲಿ, ಸಾಕಾಗೋತ್ ನನಗೆ. ನಾನೇ ಸತ್ತು ಹೋಗ್ಬಿಡ್ತೇನೆ, ಯಾರು ನಿಗ್ರು ಬೇಡ.
ಸುಶೀಲಾ, ಸುಶೀಲಾ, ಏ ಸುಶೀಲಾ, ಛೇ, ನನ್ನ ಮಗ ಹೋಗ್ಯಾನಂತ ನಾನು ನಿಕ್ಕರ್ದಾಗಿದ್ರೆ ಇವರು ನಮ್ಮ ಅವ್ಗ ಅಂತಾರನ. ನಾ ಇಲ್ಲಿದ್ರಲ್ಲ ಬರ್ತೇನೆ ಶಾರದನ, ನಾ ಇಲ್ಲಿ ಇರುದಿಲ್ಲ, ನಾನು ನಮ್ಮ ಮನೆಗೆ ಹೋಗ್ತೇನೆ. ಯಾಕೆ ನಮ್ಮ ಅಪ್ಪ ನಮ್ಮ ಅವ್ವ ಬಂದಿಲ್ಲ ಅಂತ ಕೇಳ್ತಾನೆ, ನೋಡೋಣ ಅವ್ರು ಏನು ಅಂತಾರಂತ ಕೇಳಿ ತಿಳ್ಕೊಂಡು ಆಮೇಲೆ ಬರ್ತಾನೆ. ಏನು ಬಂದು ತಾಟ್ ಇದಾಗೈತ ಎಲ್ಲ ಆಗೈತಿ, ಅದಕ್ಕಟ ಹಂಗೆ ಸಾದಾದು ಒಂದು ಎಂಥದ್ರ ಬಣ್ಣ ತಂದು ಬಡ್ದು ನೀನು ಕರ್ಕೊಂಡು ಹೋಗ್ಬಿಡ್ತಾನೆ ಮೊದಲು, ಇಲ್ಲಿ ಇರೋದಿಲ್ಲ.
ನೋಡ್ದೆವ ಶಾರದಾ, ನೋಡ್ದೆ, ನೀನು ಹಿಂಗೆ ಗಪ್ ಕುಂತದ್ದಕ್ಕೆ ಎಲ್ಲರಿಗೂ ನಿಗ್ರಾಗೈತಿ. ನಿಮ್ಮ ಅವ್ಗ ನೀನು ಹಿಂಗೆ ಸಂಕಟ ಪಡೋದು ನೋಡಿ ನಿಗ್ರಾಗಿ ಅಳಾಕತ್ತಾಳ. ತಿಳ್ಕೊ ಶಾರದಾ, ತಿಳ್ಕೊವ, ಹಂಗೆ ಮಾಡಬೇಡ ಶಾರದಾ, ಅರ್ಥ ಬಿಡು, ಹೋಗೋದು ಹೋತು, ನೀನು ಚಲೋ ತುಂಬಿರವ, ಮೊಮ್ಮಗ ಹೋದ್ರೆ ಏನಾಯ್ತು, ನಿನಗಿನ್ನೂ ಮಕ್ಳು ಅಕ್ಕವ್ವ. ಶಾರದಾ ಅಳಬೇಡ ನನ್ನ ಮಗಳ. ಶಾರದಾ ಏನ್ ನೋಡಿಲ್ಲವ, ಯಾಕೆ ಗಪ್ ಕುಂತಿ ಶಾರದಾ, ಮಾತಾಡವ ಶಾರದಕ್ಕ. ಶಾರದಾ ನೋಡವ, ಹತ್ಕೊಂತ ಕುಂತಿ ಜೋರ ಆತ ಮನಸ್ಸಗರ ಮಾಡ್ಕೊರ ನನ್ನ ಮೊಮ್ಮಗಳ, ಯಾಕೆ ಹಿಂಗೆ ಕುಂತಿಯವ ಶಾರದಾ, ಕಣ್ಣೀರು ಒರೆಸ್ಕೊರ ಬಂಗಾರ, ನಿನ್ನಿಂದ ತುತ್ತ ಹನಿ ನೀರು ಕುಡ್ದಿಲ್ಲ, ಹೋದ್ ಮಗ ಹೊಳ್ಳಿ ಬರ್ತಾನೇನ ಯವ್ವ, ಯಾಕೆ ಹಿಂಗೆ ಮಾಡಕತ್ತಿ, ಅರ್ಥ ಮಾಡ್ಕೊರ ನನ್ನ ಕೂಸ ನೀನು, ಹೋದ್ ಮಗ ಹೊಳ್ಳಿ ಬರಕ್ಕಾಗೋದಿಲ್ಲವ, ಬಾಗೋದಿಲ್ಲ. ನಾವು ಮಗುನ ಮನ್ ಕೊಡೋದಾಗ್ಲಿ, ಯಾಕಂದ್ರೆ ಅದನ್ನ ಕರ್ಕೊಂಬಂದು ಅವ್ರು ಯಾರು ಹೋದ್ನಿ ಅದನ್ನ ನಾನು ತೋರ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ನನಗೆ ಫುಲ್ಲು ಫೀವರ್ ಇರೋದ್ರಿಂದ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಅದ್ರೊಳಗೆ ತೋರ್ಸೋಕ್ಕಾಗಲಿಲ್ಲ ಅಂದ್ರೆ ಆ ಥರ ತಡ್ಕೊಳ್ಳೋಷ್ಟು ಶಕ್ತಿನೂ ಹಂಗಿರಲಿಲ್ಲ. ಒಬ್ರು ಹೆಣ್ಮಗಳು ನೋವನ್ನು ಅನುಭವಿಸಿ ಅವ್ರಿಗೂ ಹೇಳೋಕ್ಕಾಗಲಿಲ್ಲ. ಅವ್ರಿಗೆ ಕತೆ ಹೇಳ್ತಾ ಹೇಳ್ತಾ ಅಳಾಕತ್ ಬಿಟ್ರು. ಅವ್ರಿಗೆ ಅದನ್ನ ಬೇಜಾರು ಮಾಡೋದು ಬೇಡ ಅಂತ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ತೊಗೊಂಡೇನ್ರಿ.
ಅಲ್ಲ ಪಾರ್ವತಿ, ನೀ ಯಾಕೆ ಹೋಗ್ಲಿಲ್ಲ? ನೀ ಹೋಗದಿದ್ರ ಅವ್ರಿಗೆ ಅನುಮಾನ ಬರ್ತೈತಿ, ಹೋಗಿ ಮಾತಾಡ್ಸ್ಯಾರ ಬಾ.
ಹೆಂಗಾರ ಹೋಗಲಿಲ್ಲ ಮಾತಾಡ್ಸಕ, ನೀವು ಮಾಡಿಟ್ಟರಲ್ಲ ರಾಡಿ. ಈಗ ಏನಾರ ನನ್ನ ಮೇಲೆ ಅನುಮಾನ ಬಂದತೆ ಏನೋ ಅಂತ ನಂಗೆ ಸಿಟ್ಟೈತೈತೆ. ಹೆಂಗ್ ಹೋಗ್ಲಿಲ್ಲ? ನನಗರ ನಿಮ್ಮ ಮ್ಯಾಲ ಸಿಟ್ಟು ಕುದಿಯಾಗತ್ತ ನೋಡು. ಹೋಗಿ ಹೋಗಿ ನನ್ನ ಇದ್ರ ಮಾಡಕತ್ತೀರಿ. ನಾಳೆ ವಿಷಯ ನನ್ನ ಮಗ್ ಗೊತ್ತಾತಂದ್ರ ನನ್ನ ಏಳು ನೀರನ್ನು ಬಿಡಿಸ್ತಾನ. ಏನ್ ಮಾಡ್ಲಿ ನಾನು? ನನಗೆ ಒಂದೀಟು ಗೊತ್ತಾಗ್ವತ್. ನೀವು ಹಿಂಗ್ ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ. ಹೋಗ್ ಹೋಗ್ತೀರಿ, ನೀವು ಮಾಡ್ಬೇಕಿತ್ತು, ನನ್ನ ಮೇಲೆ ಹಾಕಿರಿ ನೀವು ನನಗ್ ಮಾಡಕತ್ತೀರಿ. ಈಗ ನಾಳೆ ನನ್ನ ಮಗ್ ವಿಷಯ ಗೊತ್ತಾತಂದ್ರ ಅವ್ನು ನನ್ ಕೊಲ್ಲಕ್ಕೋಸ್ಕರ ಅಂತ ಕರ ಕೆಟ್ಟದಾನ, ಅದ ಗುಂಡ ಇದ್ದಂಗ ಅದಾನ, ಹೆಂಡ್ತಿನೇ ಬಿಡುದಿಲ್ಲ, ನನ್ ಸುಮ್ಮನೆ ಬಿಡ್ತಾನ. ಏನ್ ಮಾಡ್ಲಿ ನಾ?
ಏನೂ ಆಗುದಿಲ್ಲ, ಏನು. ಅಯ್ಯಪ್ಪ, ಅಯ್ಯೋ ಎದೆನೂ ಸಕ್ಕತೈತಿ, ಅಯ್ಯೋ ಅಯ್ಯೋ
ಅಯ್ಯೋ ರೀ, ಏನಾತ್ರಿ? ಏನಾತು?
ಅಯ್ಯೋ, ಆ ಆ ಎದೆ ನೋವು, ಅಯ್ಯೋ ಎದೆ ನೋವು, ಯಾರನ್ನಾರ ಕರೀಲೆ. ಆ ಎದೆ ಬಿಗಿ ಹಿಡಿಯೋದು, ಉಸಿರಾಡಕ್ಕಾಗುತ್ತೆ ಅಮ್ಮ, ಉಸಿರಾಡಕ್ಕಾಗತ್ತು. ಅಯ್ಯೋ ಅಯ್ಯೋ ಎದೆ, ಅಯ್ಯೋ.
ಏ ಯಾಕ್ರಿ ಏನಾತು? ಹಂಗೇನ್ ಮಾಡಕತ್ತೀರಿ? ಏನಾತು? ಮಲ್ಲಪ್ಪ ಯಾರ ಮನ್ಯಾಗಿಲ್ಲ, ಮನ್ಯಾಗ ಯಾರು ನೋಡ್ರಿ ಇಲ್ಲ, ಬಾಜು ಗಂಡಸರು ಯಾರಿಲ್ಲ. ಅಯ್ಯೋ ಏನ್ ಮಾಡ್ಲಿ ಈಗ? ಏನ್ ಮಾಡ್ಲಿ? ಯಾರಿಗೆ ಹೇಳಿವ? ಅಯ್ಯೋ ಮಲ್ಲಪ್ಪ, ದೇವ್ರ ಬಂದಾಗ ಬಂದೆಯಪ್ಪ, ಬಾರಪ್ಪ. ನಿಮ್ಮಪ್ಪಗ್ ನೋಡಪ್ಪ, ಏನೋ ಆಗೈತಿ, ಲಘು ಬಾರಪ್ಪ, ನಿಮ್ಮಪ್ಪನ ದವಾಖಾನಿಗೆ ಒಯ್ಬೇಕು, ಬಾರ ಮಲ್ಲಪ್ಪ.
ಯಾಕೆ ಇವ ಅಪ್ಪಗೇನಾತು? ಅದಕ್ಕೆ ಅನ್ಕೊಂಡೆ ನೀವು ಯಾಕೋ ಯಾರು ಬಂದಿಲ್ಲ, ನನ್ನ ಮಗ ಸತ್ರು ಅಂತೇಳಿ. ಯಾಕೆ ಏನಾಯ್ತಪ್ಪ? ಏನಾಯ್ತು ಅಪ್ಪ? ಅಪ್ಪ ಏನಾಯ್ತು? ಎದೆ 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 ಭಾಳ ಮಾತಾಡೋಕ್ಕಾಗತ್ತೆ. ದವಾಖಾನೆ ಕರ್ಕೊಂಡು ಹೋಗ್ರಿ, ನಾನು ಇಲ್ಲ ನಾ ಬದುಕೋದಿಲ್ಲ. ಅಯ್ಯೋ ನಾ ಅದಕ್ಕೆ ಅನ್ಕೊನಿ, ಅವರೆಲ್ಲ ಏನು ಅನ್ನತ್ತಾರ ಗೊತ್ತೈತಲ್ಲ ಬೇ, ನೀವು ಬರ್ದದಕ್ಕೆ ನಿಮ್ಮಪ್ಪ ನಿಮ್ಮ ಅವ್ವ ಕೂಡ ಏನೋ ಮಾಡಿದಾರೆ, ನನ್ನ ಮೊಮ್ಮಗಗೆ ನಿನ್ನ ಮಗನ ಕೊಂದಿಟ್ರು ಅಂತ ಕೇಸಿ ಬಾಯಿಗೆ ಬಂದಂಗೆ ಒಯ್ಯಾಕತ್ತಿದ್ರು. ನಾನು ಅವ್ರನ್ನ ಬೈದು ಬನ್ನಿ, ನೋಡ್ರಿ ನಮ್ಮ ಅವ್ವ ನಮ್ಮ ಅಪ್ಪಗೆ ಏನು ಆರಾಮಿಲ್ಲ, ಏನಾಗೈತೋ ಯಾರಿಗೆ ಗೊತ್ತು, ಅವ್ರು ಬಂದೇ ಇಲ್ಲ, ಇಲ್ಲಂದಿದ್ರು ಅವ್ರು ಬರ್ತಿದ್ರು ಅಂತ ಹೇಳೀನಿ. ನೋಡ್ರೆ ಹೆಂಗಾಗೈತೆ ಅಪ್ಪಗ. ಇವ ಯಾವ ದವಾಖಾನೆ ಕರ್ಕೊಂಡು ಹೋಗೋದು ಈಗ? ಈಗ ಮೊನ್ನೆಕಿನ ಡಿಲಿವರಿ ಮಾಡಿರಲ್ಲ ಅದ ದವಾಖಾನೆಗೆ, ಅದು ಒಂದು ಬಿಟ್ರೆ ಇಲ್ಲಿ ಎಲ್ಲೂ ಸುತ್ತಮುತ್ತ ಊರಾಗ ದವಾಖಾನೆ ಅನ್ನೋದೇ ಇಲ್ಲ ಬೇ, ಅದ ದವಾಖಾನೆಗೆ ಕರ್ಕೊಂಡು ಹೋಗ್ಬೇಕು, ಅಪ್ಪನಿಗೆ ಚಕ್ಡಿ ಕಟ್ತಾನೆ.
ಯಪ್ಪ ನಾವು ಬರ್ಬೇಕಂದು ನಿಮ್ಮ ಅಪ್ಪಗ ಮ್ಯಾಲ ಮ್ಯಾಲ ಹಿಂಗೆ ಎದಿನ ಸಾಕೈತಿ, ಹಂಗಾಗಿ ನಾವು ಬರ್ಲಿಲ್ಲಪ್ಪ. ಮನೆ ನೀ ಹೇಳಿದ್ಕೊ ಸಂಕಟಾಗಿ ಹೊಂಟ್ ಬರ್ಬೇಕಂದು ತಲೆ ತಿರುಗಿ ಬಿದ್ದು ನಿಮ್ಮಪ್ಪ. ಈಗ ನೋಡ್ರ ನಾವಿಲ್ಲೇ ಗೌಂಟಿ ಔಷಧ ಕೊಡೋರು ಕರ್ಕೊಂಬಂದ ಔಷಧ ಕೊಡಿಸಿದ್ದು. ಆಮೇಲೆ ತಲೆ ತಿರುಗಿ ಬೀಳನಕ್ ಮತ್ ಕರ್ಕೊಂಬಂದು ನಮ್ಗೆ ಹೋಗಕಾಲ ಅಂತ ಅಳಾತಿದ್ದು. ಮತ್ ನಿಮ್ಮಪ್ಪ ತಲೆ ತಿರ್ಗಂಗಾಗೋದು ಊಟನ ಬಿಟ್ಬಿಟ್ಟ. ಈಗ ನೋಡ್ರಿ ಕುಂತ ಮಾತಾಡಿ ನೀ ಮಾತಾಡ್ಸಕರ ಹೋಗಿ ಬರೋಗ್ಲಿ ಅಂತ ಅನ್ನಾಕತ್ತಾನ ಬಾಯಿ ಮಾತ್ಲೆ. ಹಿಂಗಾತ್ ನೋಡಿ ನಿಮ್ಮಪ್ಪಗೆ ಏನ್ ಮಾಡೋದು ಹೇಳಪ್ಪ ಈಗ. ಅಲ್ಲ ನಮ್ ಸಂಕಟನ ಯಾರು ಅರ್ಥ ಮಾಡ್ಕೋತಾರ? ಅಯ್ಯಪ್ಪ ಅವ್ರು ಹಿಂಗ್ ಬೈದ್ರೆ ಹೆಂಗ್ ಹೋಗೋದು? ನೋಡಿ ಈಗ ಮಾತಾಡ್ಕೋತಾರೆ, ನಿಂದ್ರಾಕ ಟೈಮ್ ಇಲ್ಲ ನನ್ ಮಗನ. ನಡಿ ನಡಿ ದವಾಖಾನೆಗೆ ಹೋಗ ನಡಿ.
ಯವ್ವ ನಾನು ನಡ್ಕೊಂತ ಬಂದ್ಬೆ, ಭಾಳ ಹೊತ್ತಾತ್ ನಾ ನಡ್ಕೊಂತ ಬರಾಕತ್ತಿ, ಈಗ ಬಂದು ಮುಟ್ಟಿನಿ, ಚಕ್ಕಡಿ ಇರಾಕಿಲ್ಲ. ಇಲ್ಲಿದ ಅಪ್ಪ ಅಂದ್ರೆ ಅವ್ರು ಚಕ್ಕಡಿ ಕಟ್ತಾನಗಪ್ಪ, ನೀವು ಹೊಟ್ಟತನ ಅಪ್ಪ ನೀರದು ಕುಡಿಸ್ಬೆ.
ಹ್ಞೂ ಅರೇ ಅವ್ನು ನೋಡೇ ನಾಟಕ ಮಾಡಕತ್ರ ನೀವ? ನನಗೆ ಗೊತ್ತಾತದ ನೀವು ಯಾಕೆ ಹಿಂಗೆ ಮಾಡಕತ್ತೀರಿ ಅಂತೇಳಿ. ನಾ ಏನೋ ಅನ್ಕೊಂಡ್ಬಿಟ್ಟಿದ್ದೇನಿ, ನೀವು ಪಕ್ಕ ಅದರ. ಅವ್ನು ಬರೋದಲ್ಲಿ ದೂರಿಂದ ನೋಡಿ ಹಾಂ ಎದಿನೂ ಒಂದು ನಾಟಕ ಮಾಡಿದಾರೆ. ನಿಮ್ಮ ನಾಟಕ ಅಲ್ಲೇ ಯಾರ್ದಾರ ಮುಂದೆ ಹೇಳು. ನಾ ಅಂಜಿನಿ ನಾನು ಎದಿ ಕರನ ದಸಲ ಅಂತ. ಅಲ್ಲ ನೀವು ನೋಡಿರೋ ಹಿಂಗೆ ಯಾಕೆ ಸುಳ್ಳ ಇವ್ರು ನಾಟಕ ಮಾಡತ್ತಾರವ? ಏನಾತು ಇವ್ರು ಒಮ್ಗಿಲಿ? ಇವ್ರಿಗೇನು ಗಟ್ಟುಮುಟ್ಟಿದ್ದವರು, ಒಂದು ಏನು ನೋವಿಲ್ಲ ಏನು ಇದಿಲ್ಲ, ಇವ್ರಿಗೆ ಹೆಂಗಾತಂತ. ಹಾಂ ಅವ್ನು ನೋಡಿ ಇನ್ನು ಬಂದು ಏನಾರ ಕೇಳ್ತಾನೆ, ಯಾಕೆ ಬಂದಿಲ್ಲ ಮಾಡಿಲ್ಲ ಅಂತ ಸಿಟ್ಟು ಮಾಡ್ಕೋತಾನ ಅಂತೇಳಿ ನೀವು ಇದನ್ನ ಮಾಡಿರ ಗೊತ್ತಾತವ್ರಿ ನಂಗೆ ನಿಮ್ಮ ನಾಟಕ ಚಲೋನ ಮಾಡಿರಿ ಐಡಿಯಾ. ಹೆಂಗೋ ಒಂದು ಬಚಾವಾದ್ವಲ್ಲ, ನನಗಷ್ಟು ಸಾಕು. ನನ್ನ ಮಗನ ಕಣ್ಣಿಗೆ ನಾವು ಚಲೋ ಕಂಡಲ್ಲ, ಅಷ್ಟು ಸಾಕು ನಂಗೆ. ಬೇರೆ ಏನು ಬೇಡ್ರಿ, ಬೇರೆ ಏನು ಬೇಡ.
ನಿನ್ನ ಹುಚ್ಚುಮೋಳೆ ಹುಚ್ಚುಮೋಳೆ ಕುಕ್ಕರೇನಲ್ಲಿ ಕುಕ್ಕರೇನಲ್ಲಿ.
ರೀ ರೀ ನೀವು ಕರೆ ಹೇಳ್ತೀರನ್ರಿ? ರೀ ಕಣ್ಣು ಬಿಡ್ರಿ, ಕಣ್ಣು ಯಾಕೆ ಮುಚ್ಚಿರಿ? ಕರೆ ಹೇಳ್ರಿ ರೀ, ರೀ ಕಣ್ಣು ಬಿಡ್ರಿ, ಏನಾತ್ರಿ ನಿಮ್ಗೆ? ರೀ ರೀ ಕಣ್ಣು ಬಿಡ್ರಿ, ರೀ ರೀ ರೀ. ಅಯ್ಯೋ ಮಲ್ಲಪ್ಪ, ಲಘು ಚಕಡಿ ಕಟ್ಟೆಪ್ಪ, ನಿಮ್ಮ ಅಪ್ಪ ಕರೆನ ಏನೋ ಆಗೈತಿ ಮಲ್ಲಪ್ಪ. ಮಾವ ಈಗ ಬಂದೇನ? ಊಟಕ್ಕೆ ಏನಾರ ಹಚ್ಕೊಡ್ಲೇನ ಮಾವ?
ನನಗೆ ನಾವು ಊಟ ಮಾಡಬೇಡ. ಅಲ್ಲ, ಎಲ್ಲಿ ಹೋಗ್ಯಾಳಿಕಿ? ಏನು ಕಾಣವಲ್ಲ, ನಾವು ಒಂದಾಗ ನೋಡ್ತೀವಿ, ಇರೋದೇ ಇಲ್ಲ ಮನ್ಯಾಗ. ಎಲ್ಲಿ ಹೋಗ್ಯಾಳಿಕಿ ಚಂದ್ರಿ?
ಮಾವ ಒಟ್ಟ ಮಕ್ಕೊಂಡು ಬಿಡ್ತಾರ, ಒಟ್ಟ ಹೇಳತನ ಇಲ್ಲ. ಅವ್ರು ಊಟ ಮಾಡ್ತಾರ, ಊಟ ಟೈಮ್ಕ ಮಕ್ಕೋತಾರ, ಚಾ ಕುಡಿತಾರ, ಚಾ ಟೈಮ್ಕ ಮಕ್ಕೋತಾರ. ತಮ್ಗೆ ಏನಾರ ಬೇಕಂತ ನನ್ ಕೇಳ್ತಾರ, ಮಾಡ್ಕೊಡ್ತೀನಿ, ತಿಂತಾರ, ಮಕ್ಕೋತಾರ. ಅಲ್ಲ ಮಾವ, ಹಿಂಗೆ ಮಕ್ಕೊಂಡ್ರ ಅವ್ರದ್ದು ಹೊಟ್ಟಿ ಮೈ ಕೈ ಬಾವು ಬರೋದಿಲ್ಲ ನಮ್ಮ ಮಾವ. ನಾವು ಹಿಂಗೆ ಹೊಟ್ಟಿಲಿ ಅದು ಇದ್ರ ನಮ್ಮ ಮನೆ ಕಡೆ ಎಲ್ಲ ನಮ್ಮ ಅಕ್ಕ ತಂಗಿಯಾರದು ನಮ್ಮ ರಿಲೇಷನ್ದಾಗದು ಹಿಂಗೆಲ್ಲ ಹೊಟ್ಟಿಲಿ ಇರ್ತಾರಲ್ಲ, ಮೈ ಮುರಿ ಹಂಗೆ ದಗದ ಮಾಡ್ತಾರ. ಹಾಂ ಹೊರಗೆ ಅಡ್ಡಾಡಕ್ಕೆ ಹೋಗ್ತಾರ, ಉಂಡ್ರಂದ್ರ ಹೊಟ್ಟೆ ಮಕ್ಕೋದಿಲ್ಲ. ಇವ್ರು ಯಾವಾಗ ನೋಡ್ತೀವಿ ಮಕ್ಕೋತಾರ ಮಾವ. ಹಿಂಗೆ ಯಾಕೆ ಮಾಡ್ತಾರ ಮಾವ? ನೀವಾಟ್ ಹೇಳ್ಬೇಕು, ರಾತ್ರಿ ಇರ್ತೀರಲ್ಲ ಅವಾಗ ಹೇಳಕ್ ಬರೋದಿಲ್ಲ ಮಾವ.
ಅಯ್ಯೋ ದೇವ್ರೆ, ಏನು ಹೇಳ್ತೀಯ ಚಂದ್ರಿ? ರಾತ್ರಿ ಹೋಗಿರ್ತೇನಿ, ಮಾತಾಡ್ಬೇಕಂದ್ರೆ ಆಕೆ ಜೋರು ನಿದ್ದೆನೇ ಹೊಡಿತಿರ್ತಾಳೆ. ಇರ್ಲಿ ಬಿಡು ಪಾಪ, ಹೊಟ್ಟಿಲಿ ಐತದ ಮಕ್ಕೊಲಿ. ನಾವು ನೋಡ್ರೆ ಹಗಲಿ ಬಂದ್ರು ಈಕೆ ಹಗಲಿನೂ ಮಕ್ಕೊಂಡಿರ್ತಾಳಲ್ಲ, ಹೆಂಗಂತೆ ನಿನ್ನ ತಿಂತಿಂದು ಮಕ್ಕೊಂಡ್ರೆ.
ಮಾವ ಹಂಗ ಮಾಡಕತ್ತಾರ ಅವ್ರು ಹೊಟ್ಟೆಲೆ ಇದ್ದಾಗಿಂದ. ಅದು ನಾಯಿ ಕೆಲ್ಸಕ್ಕೆ ಬಂದಾಗಿಂದಂತೂ ಮೈಗಾಲ್ ಥರ ಆಗ್ಬಿಟ್ಟಾರ ಅವರು. ನೋಡು ಮಾವ, ಹಿಂಗೆ ಆಗ್ಬಾರ್ದು. ಯಾಕಂದ್ರೆ ನಾ ಡಿಲಿವರಿ ಆಗುವಾಗ ಅವ್ರಿಗೆ ಭಾಳ ತರಸ ಮೈ ಮುರಿ ಹಂಗೆ ದಗ್ದ ಮಾಡಿರನ ಅವ್ರ ಮುಂದೆ ಚಲೋ ಇರ್ತಾರ ಮಾವ.
ಏನು ಮಾಡೋದಿನ್ನ? ಬೈದು ಬುದ್ಧಿ ಹೇಳಕ್ಕೂ ಆಗಲ್ಲ, ಹೊಡೆದು ಬುದ್ಧಿ ಹೇಳಕ್ಕೂ ಆಗಲ್ಲ. ಈಗ ಏನಾರ ಹೇಳಿನಿ ಅಂದ್ರೆ ಸಿಟ್ಟು ಮಾಡ್ಕೊತಾಳೆ. ಇರ್ಲಿ ತಗೋ, ನೋಡೋನು, ನಾ ಹೇಳ್ತೇನೆ. ಈಗೇನು ಆಯ್ತು, ಉಣ್ಣೋದು ತಿನ್ನೋದಿಲ್ಲ ಚಲೋ ಮಾಡತ್ತಾಳ.
ಚಲೋ ಮಾಡತ್ತಾಳ ಮಾವ. ಅಕ್ಕ, ಮಾವ, ಇನ್ನು ಅಕ್ಕಗೂ ದಿಂದಾಗ್ ಬಿತ್ತಂತ, ಅದಕ್ಕೆ ಅಕ್ಕನೂ ಊರಿಗೆ ಹೊಕ್ಕನತ್ತ.
ಎಷ್ಟಾಗೈತಿ ಈಗ ದಿನದಾಗ ಬೀಳಾಕ?
ಏಳ್ರಾಗ ಐತಂತ ಮಾವ, ಅದ ದಿಂದಾಗ್ ಬಿತ್ತಂತ. ಯಾರ ಏಳ್ರಾಗ ದಿಂದಾಗ್ ಬೀಳ್ತೈತನ ಮಾವ? ಅಲ್ಲ, ಒಂಬತ್ತರಾಗ ದಿಂದಾಗ್ ಬೀಳ್ತೈತಿ. ನಾ ಏನೋ ಹೊಸ ಲೆಕ್ಕ ಕೇಳತ್ತೇನಿ, ನೀವೇ ಏನಾರ ಮಾಡ್ಕೊರ್ ಗಂಡ ಹೆಂಡತಿ, ನನಗೆ ಎದಕ್ ಬೇಕು ಮಾವ ನಿಮ್ಮಿಬ್ಬರ ಮಧ್ಯೆ ಕಡ್ಡಿ ಹಚ್ಚಕ? ಹಾಂ ಅಲ್ಲ, ಮಾತೈತಿರ್ ಬರೀ ಯಾವಾಗ ನೋಡ್ತಿ ಅವಾಗ ಇದು ಮಾಡೋದಿಲ್ಲ. ಒಟ್ಟ ನಿಮ್ಮನ್ನ ಬೈಯೋದ ಮಾಡ್ತಿರ್ತಾರೆ ಮಾವ. ನಿಮ್ಮ ಮ್ಯಾಲ ಅಟ್ ಕಾಜಿ ಇಲ್ಲ ಮಾವ? ಬರೀ ನನ್ನ ಗಂಡ ಹಿಂಗಂತ, ನನ್ನ ಗಂಡ ಹಂಗಂತ, ನನ್ನ ಮುಂದೆ ಬರೀ ಬಂದು ನಿಮ್ಮನ್ನ ಬೈತಿರ್ತಾರೆ ಮಾವ. ಒಟ್ಟ ನಿಮ್ಮನ್ನು ಹೊಗಳೋದು ಮಾಡೋಲ್ಲ ನೋಡು. ನೀವು ಆಕಿಗೆ ಬ್ಯಾಸರ ಆಗ್ಬಾರ್ದಂತೆ ತಂದು ಕೆಲ್ಸಕ್ಕೆ ಇಟ್ಟಿದ್ದೀರಿ. ಆ ಆಕಿ ನೋಡ್ರೆ ನಿಮ್ಮನ್ನು ಬೈಯೋದ ಮಾಡ್ತಾಳ ಮಾವ. ಅಲ್ಲ, ಗಂಡನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾರೆ, ಎಷ್ಟು ಇದನ್ನ ಇಟ್ಕೊಂಡಿರ್ತಾರೋ. ಆದ್ರೆ ಆಕಿ ಬರೀ ಬೈತಾಳ ಮಾವ. ಹಿಂಗೆ ಯಾಕೆ ಮಾಡ್ತಾರ ಅವರು? ಅವ್ರದೊಂಥರ ಬುದ್ಧಿನ ಚಲೋ ಇಲ್ಲ ಮಾವ. ಬೇಕಾದಂಗೆ ಮಾಡಿ ಹಿಂಗೆ ಹಾಸಿಗೆ ಬಿಟ್ಟು ಹೇಳಲ್ಲ ಮಾವ. ತಿನ್ನೋದು ಕುಂಡ್ರೋದು ಅಲ್ಲೇ ಹಂಗೆ ಮಾಡ್ತಾರ.
ಶಾಂತ, ಶಾಂತ!
ಏನ್ರಿ, ಎದಕ್ಕೆ ಇರುತ್ತೀರಿ? ನನಗರ ನಿದ್ದೆ ಬರತೈತೆ.
ಏ ಹುಚ್ಚುಮಳಿ, ಎಷ್ಟರ ನಿದ್ದೆ ಮಾಡ್ತಿ? ಬಾಯ್ಲಿ, ನಿನ್ಗೆ ಒಂದು ವಿಷಯ ಹೇಳೋದೈತಿ, ಅದಕ್ಕೆ ಮನೆಗೆ ಬಂದೆ ನಾ.
ಏನ್ರಿ ವಿಷಯ? ಏನ್ ಹೇಳ್ರಿ.
ಸುದ್ದಿ ಬಂದಿತ್ತಲ್ಲ, ನಿಂಗೆ ಮನೆಗೆ ಬಂದು ಹೇಳ್ಯಾರ ಇಲ್ಲಾರು?
ಯಾವ ವಿಷಯ? ನಂಗೇನು ಹೇಳಿಲ್ಲ.
ಅಲ್ಲ, ನಿಮ್ಮ ಅಣ್ಣನ ಮಗ ಆಗಿತ್ತಂತಾರ ಡಿಲಿವರಿ, ನೀ ನೋಡಾಕ ಹೋಗೋಣಂದ್ರೆ ಈಗ ಬ್ಯಾಡ್ರಿ, ನನಗೆ ಬ್ಯಾಸ್ರ ಅಂದಿ, ನಾನು ಇರುವಾತಂತ ಬಿಟ್ನಿ.
ಏನ್ ವಿಷಯ?
ನಿಮ್ಮ ಅಣ್ಣನ ಮಗ ಸತ್ಯಂತ.
ಐ, ಹೌದಾ? ಯಾಕೆ, ಏನಾಗಿತ್ತಂತ? ಸತ್ರ ಸಾಯೋದ್ ಬಿಡ್ರತ್, ನನಗೂ ಬ್ಯಾಸರ ಬರತ್ತೆ, ಎಲ್ಲಿ ಹೋಗೋದು?